ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ದೃಷ್ಟಿ ತೆಗೆಯುವ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಕ್ಕಿ ತಗೋಬೇಕು. ಅಕ್ಕಿ ತಗೊಂಡು ಈ ಥರ ಮೂರು ಕಡೆಗೂ ನಿವಾಳಿಸ್ಬೇಕು, ಮೂರು ದಿಕ್ಕಿಗೂ ನಿವಾಳಿಸ್ಕೋಬೇಕು. ನಿವಾಳಿಸ್ಕೊಂಡ ನಂತರ ಮಗು ತ ಮೇಲಿಂದ ಕೆಳಗೆ ಮೂರು ಸಲ ನಿವಾಳಿಸ್ಬೇಕು. ಅದನ್ನು ತಪ್ಪಲೆಗೆ ಹಾಕ್ಕೋಬೇಕು. ತಿರ್ಗಾ ಮತ್ತು ಅದೇ ಥರ ಮೂರು ಸಲ ಮಾಡಬೇಕು. ಅಕ್ಕಿನ ಆ ಕಡೆ ಈ ಕಡೆ ಅಂತ ಮೂರು ಕಡೆಗೂ ನಿವಾಳಿಸ್ಕೋಬೇಕು. ಮೇಲಿಂದ ಕೆಳಗೆ ಮೂರು ಸಲ ತೆಗೀಬೇಕು. ನಂತರ ಇದನ್ನು ಅನ್ನ ಮಾಡ್ಕೊಬೇಕು. ಈ ಅಕ್ಕಿ ತೆಗ್ದಿರ್ತೀವಲ್ಲ ಮೂರು ಹಿಡಿ, ನಂತರ ಎಕ್ಕುದೆಲ್ಲ ಕಿತ್ಕೊಂಬಂದು ಒಂದು ಹೂವನ್ನು ಕಿತ್ಕೊಂಬರಬೇಕು. ಅದನ್ನು ಎಲೆ ಥರ ತಟ್ಟೆ ಥರ ಮಾಡ್ಕೋಬೇಕು. ಕಡ್ಡಿ ತಗೊಂಡು ಈ ಥರ ಈ ಥರ ಕಟ್ಕೊಬೇಕು ಎಲೆನ. ತೊಳ್ಕೊಂಡು ಎಲೆನ ಈ ಥರ ಕಟ್ಕೊಬೇಕು. ಹಾಗೆ ಎಕ್ಕದ ಹೂವು ಕೂಡ ತಗೊಬೇಕು. ಈ ಥರ ಮೂರು ಥರ ಹೂವು ತಗೋಬೇಕು. ಚೆಂಡು ಹೂವು ಅಥವಾ ದಾಸವಾಳ ಹೂವು, ಹಾಗೆ ಕಣ್ಗ್ಲು ಹೂವು ತಗೊಂಡಿದ್ದೀನಿ ನಾನು. ಎಕ್ಕದ ಹೂವು, ಕಣ್ಗ್ಲು ಹೂವು ಎಲ್ಲ. ಆಮೇಲೆ ಈ ಥರ ನೀರು ಚಿಮ್ಕಿಸ್ಕೊಂಡು ನೆನೆಸಿಟ್ಕೊಂಡು ಸಣ್ಣದಾಗಿ ಒಂದು ರಂಗೋಲಿ ಬಿಟ್ಕೋಬೇಕು. ಸಂಜೆ ಟೈಮ್ ಮಾಡಬೇಕು, ಆರು ಗಂಟೆ ಟೈಮಲ್ಲಿ ಮಾಡ್ಕೊಂಡು ತಬ್ಲೆಲ್ಲ ಅನ್ನ ಮಾಡಿಕೊಂಡು ಇಟ್ಕೊಂಡಿರಬೇಕು. ಹಾಗೆ ರಾತ್ರಿ ಕೂಡ ಮಾಡ್ಕೊಂಡು ಮಡಿಕೊಬೇಕು. ರಂಗೋಲಿ ಬಿಟ್ಕೊಂಡಿದ್ದಾದ ನಂತರ ಎಲೆನ ಅದ್ರ ಮೇಲೆ ಇಟ್ಟು ನೀರಲ್ಲಿ ಚಿಮುಕಿಸಿ ಅನ್ನ ನಾವು ಮಾಡ್ಕೊಂಡಿರೋ ಅನ್ನನೆಲ್ಲ ಅದ್ರೊಳಗೆ ಹಾಕಿ ಮೂರು ಥರ ಅರಿಶಿನ ಕುಂಕುಮ ಎಲ್ಲ ಹಾಕಿ ಹೂವೆಲ್ಲ ಇಟ್ಟು ಮೊಸರು ಬಿಡಬೇಕು ಅನ್ನಕ್ಕೆ. ಅದಕ್ಕೆ ಆಮೇಲೆ ಒಂದು ಸ್ವಲ್ಪ ಮುದ್ದೆ ತಗೊಂಡು ಅದು ದೀಪದ ಥರ ಮಾಡಿಕೊಂಡು ಅದಕ್ಕೆ ಎಣ್ಣೆ ಬತ್ತಿ ಹಾಕ್ಕೊಬೇಕು. ಎಲೆ ಅಡಿಕೆ ಇಕ್ಕೊಂಡು ಒಂದು ಕಾಯಿನ ಇಕ್ಕೊಂಡು ದೀಪ ಹಚ್ಚಬೇಕು.
ನಂತರ ಪೂಜೆ ಮಾಡಬೇಕು ಅದಕ್ಕೆ. ಈ ರೀತಿ ಮಾಡೋದ್ರಿಂದ ಕೆಟ್ಟ ದೃಷ್ಟಿನೂ ಕಮ್ಮಿ ಆಗುತ್ತೆ. ಹಾಗೆ ಪಾಪು ಊಟ ಮಾಡಲಿಲ್ಲ ಅಂದರೆ ದೃಷ್ಟಿ ತೆಗೆದಾಕೋದ್ರಿಂದ ಅದು ಕೂಡ ಊಟ ಮಾಡುತ್ತಾನೆ. ಥರ ಕೆಂಪಾರತಿ ಮಾಡ್ಕೊಂಡಿರಬೇಕು. ಕೆಂಪಾರತಿ ಮಾಡ್ಕೊಂಡಿದ್ವಿ, ಎಲ್ಲದಕ್ಕೂ ಪೂಜೆ ಮಾಡ್ಕೋಬೇಕು. ಆಮೇಲೆ ಒಂದು ಎಲೆ ತಗೊಂಡು ಮೂರು ಕಣ್ಣು ಮಾಡಿಕೊಂಡು ಕೆಂಪಾರತಿಗೆ ಹಾಕ್ಕೊಂಡು ಸೂರ್ಯ ಊಟ ಕಡೆ ದಿಕ್ಕಿ ಕಡೆಗೆ ನಿಲ್ಲಿಸ್ಕೊಂಡು ಈ ಥರ ದೃಷ್ಟಿ ತೆಗಿಬೇಕು. ಎಲೆ ಒಳಗೆ ಮೂರು ಕಡೆ ಮೂರು ಕಡೆ ದಿಕ್ಕಿಗೂ ನಿಲ್ಲಿಸಿ. ಆಮೇಲೆ ಮ ಎಡೆ ಮಾಡಿರ್ತೀವಲ್ಲ, ಅದನ್ನು ಅದೇ ರತ್ನೀರೊಳಗೆ ಇಕ್ಕೊಬೇಕು. ಮತ್ತು ಮೂರು ಕಡೆಗೆ ನಿಲ್ಲಿಸಿ ಮಗುವಿನ ತಲೆಗೆ ಪೂಜೆ, ಮಗುಗೆ ಆರತಿ ಮಾಡಿ ಮೂರು ಸಲ ತಲೆಯಿಂದ ಕೆಳಕ್ಕೆ ಮಾಡಬೇಕು ಈ ಥರ. ನಂತರ ಅದನ್ನು ತಗೊಂಡೋಗಿ ಮೂರು ದಾರಿ ಒಳಗೆ ಕೂಡಿರತ್ತವ ಒಂದು ಸ್ವಲ್ಪ ಸೈಡಲ್ಲಿ ಇಟ್ಬಿಟ್ಟು ಬರಬೇಕು. ಆಮೇಲೆ ಅದರ ನೀರನ್ನ ಚೆಲ್ಬಿಟ್ಟು ಕಾಲು ಕೈಯೆಲ್ಲ ತೊಳ್ಕೊಂಡು ಬರಬೇಕು. ರೋಡಲ್ಲಿ ಹೋಗ್ತಿದ್ದೆ. ಇದಾಗಿತ್ತು ನನ್ನ ವಿಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.